ಈಗ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ನಿಂದ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚು ಸಹಾಯ ಆಗಬೇಕನ್ನುವ ಕಾರಣದಿಂದ mane manege police ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈಗ ಹೊಸದಾಗಿ ನಾವು ಮಾಡಿದ್ದಾರೆ. ಮಾನ್ಯ D G and I G sir ಮತ್ತು ನಮ್ಮ ಎಲ್ಲ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ. ಇದ್ರ ಉದ್ದೇಶ ಇಷ್ಟೇ, ಈ ಮೊದಲು ನಮ್ಮಲ್ಲಿ ಬೀಟ್ ಸಿಸ್ಟಮ್ ಅಂತ ಇತ್ತು. ಬೀಟ್ ಸಿಬ್ಬಂದಿಗಳು ಕೆಲವು ಪ್ರದೇಶಗಳಿಗೆ ಹೋಗಿ ಅಲ್ಲಿರುವಂಥ ಸಾರ್ವಜನಿಕರೊಂದಿಗೆ ಸಂಪರ್ಕ ಹೊಂದಿದ್ರು, ಇಲ್ಲ ಅಂತಲ್ಲ. ಬಟ್ ಅದು ಅಷ್ಟೊಂದು ಪ್ರೋ ಆಕ್ಟಿವ್ ಆಗಿ ಅಥವಾ ಸಾರ್ವಜನಿಕರನ್ನು ಸಂಪೂರ್ಣವಾಗಿ ತಡೀತಿದ್ದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಕೇವಲ ನಾವು ಕಂಪ್ಲೇಂಟ್ ಕೊಟ್ಟದ್ದಕ್ಕೆ ಪ್ರತಿಸ್ಪಂದಿಸುವಂಥ ಒಂದು ಕಾರ್ಯ ಮಾತ್ರ ನಡೀತಾ ಇತ್ತು. ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಮಾತ್ರ ನಾವು ರಿಯಾಕ್ಟ್ ಮಾಡ್ತಾ ಇದ್ವಿ. ಇದನ್ನು ಮನಗಂಡಂಥ ನಮ್ಮ ಮೇಲಾಧಿಕಾರಿಗಳು ಪಬ್ಲಿಕ್ ಇನ್ನೂ ಹೆಚ್ಚಿನ ಸೇವೆ ಕೊಡಬೇಕಂತ ಹೇಳಿ mane manege police ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಲ್ಲಿ ಏನಂತ ಹೇಳಿದ್ರೆ, ಆ ಬೀಟ್ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಮನೆಗಳ ಇವರು ಕಾಂಟ್ಯಾಕ್ಟ್ ಮಾಡಬೇಕು. ಆಮೇಲೆ ಅದರಲ್ಲಿರುವಂಥ ಮನೆಯ ಪ್ರಮುಖರು, ಮನೆಯ ಪ್ರಮುಖರು ಅಂದರೆ ಅವರು ಎಲ್ಡರ್ ಇರಬೇಕು, ಸಾಕಷ್ಟು ತಿಳುವಳಿಕೆ ಇದ್ದವರು ಇರಬೇಕು. ಅವ್ರ ಜೊತೆ ಸತತವಾದ ಸಂಪರ್ಕದಲ್ಲಿದ್ದು ಅಲ್ಲಿ ಯಾರಿಗಾದ್ರು ಸಮಸ್ಯೆ ಇದೆಯಾ, ಪ್ರಾಬ್ಲಮ್ಗಳು ನಡೀತಾ ಇದೆಯಾ, ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆಯಾ, ಅಥವಾ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಿದೆಯಾ, ಅಥವಾ ಕಾ ಕಳ್ಳಕಾಕರು ಬರ್ತಾ ಇದ್ದಾರಾ, ಡ್ರಗ್ಸ್ ಏನಾದರೂ ಟ್ರಾಫಿಕಿಂಗ್ ಇದೆಯಾ, ಈ ಕುರಿತಾಗಿ ಅಲ್ಲಿಯೇ ಹೋಗಿ ಮಾಹಿತಿಯನ್ನು ತರಬೇಕು. ಸಾರ್ವಜನಿಕರಲ್ಲಿ ಏನು ಭಯ ಇದೆ ಅಂತಂದರೆ, ಒಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ರಿಯಾಕ್ಟ್ ಮಾಡ್ತಾರೆ. ಏನು ಸಾಮಾನ್ಯವಾಗಿ ನಾವೇನಾದ್ರು ಹೇಳಿದ್ರೆ ನಮ್ಮ ಹೆಸರು ಎಲ್ಲೋ ಬಂದುಬಿಡುತ್ತೆ ಅನ್ನೋ ಭಯದಿಂದ ಇರ್ತಿದ್ರು. ಈ ಭಯ ಹೋಗಲಾಡಿಸೋ ಸಲುವಾಗಿ ಅವ್ರ ಏರಿಯಾಕ್ಕೆ ಬೀಟ್ ಸಿಬ್ಬಂದಿ ಆದವರು ಹೋಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಈ ಮಾಹಿತಿನ ಕೊಡಬೇಕು. ಮತ್ತು ನಾವು ಏನು ಮಾಡ್ತಾ ಮಾಡ್ತಾ ಇದ್ವಿ ಅಂದರೆ, ಈ ಒಂದು ಮನೆ ಮನೆ ಪೊಲೀಸ್ನಲ್ಲಿ ನಲ್ವತ್ತು ಐವತ್ತು ಐವತ್ತು ಮನೆಗೆ ಒಬ್ಬರು ಅದರಲ್ಲೇ ಇರುವಂಥವರು ಆದಷ್ಟು ಮಟ್ಟಿಗೆ ಯಾವುದೇ ರೀತಿಯಾದಂಥ ಬೇರೆ ಚಟುವಟಿಕೆಗಳು, ರಾಜಕೀಯ ಚಟುವಟಿಕೆಗಳು ಇಲ್ಲದೇ ಇದ್ದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರುಗಳನ್ನು ಅದರ ಪ್ರಮುಖರನ್ನು ಮಾಡಿ ಅವರೆಲ್ಲ ನಲವತ್ತು ಐವತ್ತು ಮನೆಗಳಿಗೂ ಅವರದ್ದು ಬಗ್ಗೆ ಒಳ್ಳೆಯ ಒಪಿನಿಯನ್ ಇರುವವರನ್ನು ಹುಡುಕಿಕೊಂಡು ಅವ್ರ ಮುಖಾಂತರ ಇನ್ನೂ ಹೆಚ್ಚಿನ ಒಂದು ವ್ಯವಸ್ಥೆಯುತವಾದ ಪೊಲೀಸನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಅವ್ರಿಗೆ ಸಿ ಸಿ ಕ್ಯಾಮರಾ ಹಾಕುವಂಥ ಅವಶ್ಯಕತೆ ಕುರಿತಾಗಿ ಹೇಳುವುದಿರ್ಬೋದು. ಈಗ ಸಾಮಾನ್ಯವಾಗಿ ಪ್ರತಿ ದಿವಸ ಸೈಬರ್ ಕ್ರೈಮ್ ಆಗ್ತಾ ಇರ್ತದೆ. ಸೈಬರ್ ಕ್ರೈಮ್ದಲ್ಲಿ ಮನಿ ಡಬ್ಲಿಂಗ್ ಕ್ವಶನ್ಗಳು ಅಥವಾ ಫೇಕ್ ಎ ಪಿ ಕೆಗಳು ಬರ್ತಾ ಇರ್ತದೆ. ಜನರಿಗೆ ಗೊತ್ತೇ ಆಗೋದಿಲ್ಲ. ನಿನ್ನೇನೋ ಮೊನ್ನೆನೋ ಯಾರೋ ನನ್ನ ಹತ್ರ ಬಂದಿದ್ರು, ಸರ್ ನನಗೆ ಬ್ಯಾಂಕ್ನಿಂದ ಒಂದು ಬ್ಯಾಂಕ್ ಇದರಲ್ಲಿ ಫ್ರಾಡ್ ಆಗಿದೆ ಅಂತೇಳಿ ಬಂದರು. ನಾನು ಅವರು ಆಯಿತು ಏನಾಯ್ತು ಅಂತ ಕೇಳಿದಾಗ ಅವ್ರ ಮೊಬೈಲ್ನಲ್ಲಿ ಆಲ್ಮೋಸ್ಟ್ ಎರಡು ಬ್ಯಾಂಕಿಗೆ ಸಂಬಂಧಪಟ್ಟ ಫೇಕ್ ಎ ಪಿ ಕೆಗಳು ಬಂದುಬಿಟ್ಟಿದೆ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ ಅದು ಹೇಗೆ ಡೌನ್ಲೋಡ್ ಆಗ್ತದೋ ಗೊತ್ತಿಲ್ಲ. ಅದಕ್ಕೆ ಅವರಿಗೆ ನಾವು ಅದನ್ನು ಇಂಚಿಂಚು ತಿಳುವಳಿಕೆ ಕೊಡಲಿಕ್ಕೆ ಅವ್ರು ಯಾವ ರೀತಿ ಮೊಬೈಲನ್ನು ನೋಡಬೇಕು, ಮೊಬೈಲಲ್ಲಿ ಎಲ್ಲಿ ಎ ಪಿ ಕೆಗಳು ಡೌನ್ಲೋಡ್ ಆಗಿರ್ತದೆ, ಇದನ್ನು ಸಾರ್ವಜನಿಕ ತಿಳುವಳಿಕೆ ಕೊಡೋ ಸಲುವಾಗಿ ನಾವು ಇದನ್ನು ಮಾಹಿತಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಬಾ ಮುಖ್ಯವಾಗಿ ಪೋಕ್ಸೋ ಅಥವಾ ಏನು ಹೆಣ್ಣು ಮಕ್ಕಳ ಮೇಲೆ ಅಥವಾ ಬಾಲ ಚಿಕ್ಕ ಮಕ್ಕಳ ಮೇಲೆ ಆಗುವಂಥ ಲೈಂಗಿಕ ಅಪಚಾರ ಅತ್ಯಾಚಾರಗಳನ್ನು ತಡೆಯುವ ನಿಟ್ಟಿನಲ್ಲಿಯೂ ಸಹ ಇದು ಕೆಲಸ ಮಾಡಬೇಕಾಗಿದೆ. ಎಷ್ಟೋ ಮಂದಿಗೆ ಭಯ ಇದೆ, ನಾವು ಕಂಪ್ಲೇಂಟ್ ಕೊಟ್ಟರೆ ಏನಾಗ್ತದೆ, ಅವರು ಪೊಲೀಸರು ಸ್ಟೇಷನಿಗೆ ಹೋಗಬೇಕಾಗಿದೆ. ಇದೇನೂ ಅವಶ್ಯಕತೆ ಇಲ್ಲ, ನಮ್ಮವರೇ ಅಲ್ಲಿಗೆ ಹೋಗುವ ಸಲುವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ.